Hi friends, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. russia ಹಾಗೆ Ukraine ಬಡಿದಾಟ ನೋಡಿ ಕೆಲವರು ನಿಲ್ಲಿಸಬೇಕು ಅಂತ ಪರದಾಡಿದ್ರೆ, ಇನ್ನೂ ಕೆಲವರು ಯುದ್ಧದಲ್ಲಿ ಚಳಿ ಕಾಯಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಎಂಬ ಭಾರೀ ಗಂಭೀರ ಆರೋಪ ಇದೆ. ಒಂದ್ ಕಡೆ ಸೋತು ಸುಣ್ಣವಾಗಿರುವ Ukraine ದೇಶಕ್ಕೆ ಭವಿಷ್ಯ ಮಂಕಾಗಿದೆ. ಹಾಗೆ ಬಹುತೇಕ ತನ್ನ ಭೂಪ್ರದೇಶ ಕಳೆದುಕೊಂಡು ರಷ್ಯಾಗೆ ಒಪ್ಪಿಸಿದೆ. ಈ ಸಮಸ್ಯೆಯ ಸುಳಿಯ ನಡುವೆ ಅಮೆರಿಕ ಕೂಡ Ukraine ವಿರುದ್ಧ ತಿರುಗಿ ಬಿದ್ದಿದೆ. ಮೊನ್ನೆ ಮೊನ್ನೆ ಅಮೆರಿಕಗೆ ಹೋಗಿದ್ದಂತಹ Ukraine ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿ ಹೀಗೆ ಡೊನಾಲ್ಡ್ ಟ್ರಂಪ್ ಅವರ ಜೊತೆಗೆ ಕಿರಿಕ್ ಮಾಡಿಕೊಂಡಿದ್ರು. ಅಲ್ಲದೆ ಅಧ್ಯಕ್ಷರ ಕಚೇರಿಯನ್ನ ಬಿಟ್ಟು ದಿಢೀರ್ ಹೊರಬಂದು ನೇರವಾಗಿ Ukraine ಗೆ ವಾಪಸ್ ಆಗಿದ್ರು ವೊಲೋಡಿಮಿರ್ ಜೆಲೆನ್ಸ್ಕಿ. ಈ ಘಟನೆಯ ನಂತರ ಅಮೆರಿಕ ಹಾಗೆ Ukraine ನಡುವಿನ ಸಂಬಂಧ ಹಾಳಾಗಿ ಹೋಯಿತು ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ದಿಢೀರ್ ತನ್ನ ವರಸೆ ಬದಲಾಯಿಸಿ ಅಮೆರಿಕ ಪರವಾಗಿ ಮಾತನಾಡಿದ್ದಾರೆ ಜೆಲೆನ್ಸ್ಕಿ. Ukraine ವಿರುದ್ಧ russia ಯುದ್ಧವನ್ನು ಸಾರಿ 3 ವರ್ಷ ಕಳೆದ ಬೆನ್ನಲ್ಲೇ ಅಮೆರಿಕದ ಜೊತೆಯಲ್ಲಿ ಮಹತ್ವದ ಮಾತುಕತೆಗೆ ಅಂತ Ukraine ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿ ಶ್ವೇತಭವನಕ್ಕೆ ಹೋಗಿದ್ರು. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಂದ ನೆರವು ಸಿಗುವ ನಿರೀಕ್ಷೆಯಲ್ಲಿ ಇದ್ದಂತಹ ವೊಲೋಡಿಮಿರ್ ಜೆಲೆನ್ಸ್ಕಿಗೆ ಆಘಾತ ಎದುರಾಗಿತ್ತು. ದಿಢೀರ್ ಟ್ರಂಪ್ ಎಚ್ಚರಿಕೆಯನ್ನು ನೀಡಿ ವೊಲೋಡಿಮಿರ್ ಜೆಲೆನ್ಸ್ಕಿಯನ್ನ ಹೊರಗೆ ಕಳುಹಿಸಿದ್ರು. ಈ ಘಟನೆಯ ನಂತರ ಯುರೋಪ್ ನಾಯಕರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಿರುವ ವೊಲೋಡಿಮಿರ್ ಜೆಲೆನ್ಸ್ಕಿ ಆ ನಂತರ ಮಹತ್ವದ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಅಮೆರಿಕ ನೀಡಿರುವ ಸಹಾಯದ ಬಗ್ಗೆ ಮಾತನಾಡಿರುವ ವೊಲೋಡಿಮಿರ್ ಜೆಲೆನ್ಸ್ಕಿ, ನಾವು ಪ್ರತಿದಿನ ಕೂಡ ಅಮೆರಿಕ ಮಾಡಿರುವ ಸಹಾಯವನ್ನು ನೆನಪು ಮಾಡಿಕೊಳ್ತೇವೆ, ಅಲ್ಲದೆ ಎಂದೆಂದಿಗೂ ನಾವು ಅಮೆರಿಕದ ಸಹಾಯಕ್ಕೆ ಋಣಿಯಾಗಿದ್ದೇವೆ ಅಂತ ಅಂದಿದ್ದಾರೆ. ಈ ಮೂಲಕ Ukraine ಅಧ್ಯಕ್ಷ ಮತ್ತೆ ಅಮೆರಿಕದ ಜೊತೆಗೆ ಹರಿದು ಹೋಗಿರುವ ಸಂಬಂಧಕ್ಕೆ ತೇಪೆ ಹಾಕುವ ಕೆಲಸವನ್ನ ಮಾಡಿದ್ದಾರೆ. ಅಮೆರಿಕ ಅಧ್ಯಕ್ಷ ಅಂದರೆ President of America Donald Trump ಅವರು ತಮ್ಮ ಸೋಷಿಯಲ್ ಮೀಡಿಯಾ ಜಾಲತಾಣವಾದಂತಹ ಟ್ರೂತ್ನಲ್ಲಿ ನಾಳೆ ರಾತ್ರಿ ದೊಡ್ಡದಾಗಿರಲಿದೆ ಅಂತ ಹೇಳಿದ್ದಾರೆ. ಸದ್ಯ ಇದು ವಿಶ್ವದ ಒಂದು ರಾಜಕೀಯದಲ್ಲಿ, ಒಂದು ಪಾಲಿಟಿಕ್ಸ್ನಲ್ಲಿ, ವರ್ಲ್ಡ್ ಪಾಲಿಟಿಕ್ಸ್ನಲ್ಲಿ ಭಾರಿ ಸಂಚಲನಕ್ಕೆ ಹಾಗೆ ಭಾರಿ ಒಂದು ಚರ್ಚೆಗೆ ಕಾರಣವಾಗಿದೆ. ತಮ್ಮ ಸೋಷಿಯಲ್ ಮೀಡಿಯಾ ಜಾಲತಾಣವಾದ ಟ್ರೂತ್ನಲ್ಲಿ ಪ್ರತಿಕ್ರಿಯಿಸಿರುವಂತಹ ಅವರು, ನಾಳೆ ರಾತ್ರಿ ತುಂಬಾ ದೊಡ್ಡದಾಗಿರುತ್ತೆ, ನಾನು ಅದನ್ನ ಹಾಗೆಯೇ ಹೇಳ್ತೇನೆ ಅಂತ ಹೇಳಿ ಬರೆದಿದ್ದಾರೆ. ಇದರ ಮಧ್ಯೆ ಟ್ರಂಪ್ ಅವರು ಎರಡನೇ ಬಾರಿಗೆ ಅಧಿಕಾರ ವಹಿಸಿಕೊಂಡ ನಂತರ ನಡೀತಾ ಇರುವ ಕಾಂಗ್ರೆಸ್ ಅಂದ್ರೆ ಅಮೆರಿಕ ಸಂಸತ್ತು ಅಧಿವೇಶನದಲ್ಲಿ ಅವರು ಮೊದಲ ಬಾರಿಗೆ ಮಾತನಾಡಲಿಕ್ಕಿದ್ದಾರೆ. ಆದ್ರಿಂದ ಎಲ್ಲರ ಒಂದು ಕಾನ್ಸಂಟ್ರೇಷನ್ ಇದೀಗ ಅದರ ಮೇಲೆ ಇದೆ. ಇನ್ನು ಸೆನೆಟ್ ಮತ್ತು ಪ್ರತಿನಿಧಿಗಳ ಸಭೆ ಎರಡರಲ್ಲೂ ಕೂಡ ರಿಪಬ್ಲಿಕನ್ನರು ಬಹುಮತವನ್ನ ಹೊಂದಿರುವ ಸಮಯದಲ್ಲಿ ಅಧ್ಯಕ್ಷ ಟ್ರಂಪ್ ಅವರು ಮಂಗಳವಾರ ರಾತ್ರಿ 9 ಗಂಟೆಗೆ ಅಂದ್ರೆ ಭಾರತೀಯ ಕಾಲಮಾನದಲ್ಲಿ ಬೆಳಗ್ಗೆ 7:30ಕ್ಕೆ US house ಚೇಂಬರ್ನಲ್ಲಿ ಕಾಂಗ್ರೆಸ್ ಅನ್ನ ಉದ್ದೇಶಿಸಿ ಮಾತನಾಡಲಿಕ್ಕಿದ್ದಾರೆ. ಇದು ಟ್ರಂಪ್ ಅವರಿಗೆ ವರ್ಷದ ಆದ್ಯತೆಗಳನ್ನು ರೂಪಿಸಲಿಕ್ಕೆ ನಿರ್ಣಾಯಕ ಕ್ಷಣವಾಗಿದೆ. ಇನ್ನು ಟ್ರಂಪ್ ಅವರ ಭಾಷಣದ ಸಮಯದಲ್ಲಿ ಎರಡು ಸದನಗಳ ನಾಯಕರು, ಟ್ರಂಪ್ ಅವರ ಸಚಿವ ಸಂಪುಟದ ಸದಸ್ಯರು ಹಾಗೂ ಅಮೆರಿಕದ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಭಾಗವಹಿಸಲಿಕ್ಕಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಟ್ರಂಪ್ ಅವರು ತಮ್ಮ ನಾಳಿನ ಭಾಷಣದಲ್ಲಿ Ukraine ಮತ್ತು ರಷ್ಯಾ ಯುದ್ಧ ಅಥವಾ ಇಸ್ರೇಲ್ ಯುದ್ಧ ಜೊತೆಗೆ ಅಕ್ರಮ ವಲಸಿಗರನ್ನ ಹೊರಹಾಕ್ತಾ ಇರೋದರ ಜೊತೆಗೆ ಅಮೆರಿಕ ವಿರುದ್ಧ ಯುರೋಪಿಯನ್ ರಾಷ್ಟ್ರದ ನಾಯಕರ ವಾಕ್ ಸಮರದ ಕುರಿತು ಮಾತನಾಡಲಿಕ್ಕಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಮುಂದುವರೆದು ಅವರ ಆಡಳಿತ ಸಾವಿರಾರು ಫೆಡರಲ್ ಕಾರ್ಮಿಕರನ್ನ ವಜಾಗೊಳಿಸಲಿಕ್ಕೆ ಮತ್ತು ಬಹು ಏಜೆನ್ಸಿಗಳನ್ನ ಮುಚ್ಚಲಿಕ್ಕೆ ಮುಂದಾಗಿದೆ. ಸದ್ಯ ಇದು ಫೆಡರಲ್ ಉದ್ಯೋಗಿಗಳಲ್ಲಿ ಭಾರೀ ಗೊಂದಲ ಮತ್ತು ಹಲವಾರು ಕಾನೂನು ಹೋರಾಟಗಳಿಗೆ ಕಾರಣವಾಗಿದೆ. ಜೊತೆಗೆ ಪೌರತ್ವವಿಲ್ಲದವರಿಗೆ ಅಮೆರಿಕದಲ್ಲಿ ಹುಟ್ಟಿದ ನಂತರ ಸಿಗ್ತಾ ಇದ್ದಂತಹ ಜನ್ಮಸಿದ್ಧ ಪೌರತ್ವವನ್ನ ಅವರು ತಡೆ ಹಿಡಲಿಕ್ಕೆ ಹೊರಟಿರೋದ್ರಿಂದ ಟ್ರಂಪ್ ಅವರ ಭಾಷಣದ ಮೇಲೆ ಇದೀಗ ಎಲ್ಲರ ಕಾನ್ಸಂಟ್ರೇಷನ್ ಇದೆ ಅಂತ ಹೇಳಿ ಹೇಳ್ಬಹುದು.
Well, I just think you should be more appreciative because this country has stuck with them through thick and thin. We've given them much more than Europe, and Europe should have given more than us because, as you know, that's right there. That's the border. This country really was like the fence on the border. It was very important to Europe, and I'm not knocking Europe. I'm saying that just they were a lot smarter than Joe Biden because Joe Biden didn't have a clue. He just gave money hand over fist, and they should have been able to equalize with us. In other words, if we gave a dollar, they should have given. Well, we gave 350 billion. They probably gave 100. But on top of it all, they get their money back because they're doing it in the form of a loan, and it's a secured loan. So when I saw that, which I've known about for a little while, I said it's time for us to be smart. At the same time, it's great for them because they get us in the country taking the rare earth, which is going to fuel this big engine, and especially the engine that we've in a very short time created. And we get something, and we're there. We have a presence there. With all of that being said, I want one thing to happen. I want all of those young people to stop being killed. They're being killed by the thousands every single week. Last week, 2,700 were killed. 2,700 young, in this case, just about all young boys from Ukraine and from Russia. And that's not young people from the United States, but it's on a human basis. I want to see it stop. The money is one thing, but the death, and they're losing thousands of soldiers a week. And that's not including the people that get killed every time a town goes down or a missile goes into a town. And I want to see it stop. Yes.
America ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಮೆರಿಕಗೆ ಯುನೈಟೆಡ್ ಸ್ಟೇಟ್ಸ್ ಅಥವಾ ಅಮೆರಿಕದಿಂದ ಬರ್ತಾ ಇದ್ದಂತಹ ಎಲ್ಲ ಮಿಲಿಟರಿ ಸಹಾಯವನ್ನ ಸ್ಥಗಿತಗೊಳಿಸಿದ್ದಾರೆ. ಇದು ಇದೀಗ ನಡೀತಾ ಇದೆಯಲ್ಲ ಯುದ್ಧ, ರಷ್ಯಾ ಹಾಗೆ Ukraine ಮಧ್ಯೆ ನಡೀತಾ ಇದೆಯಲ್ವಾ ಯುದ್ಧ, ಈ ಸಂದರ್ಭದಲ್ಲಿ ಟ್ರಂಪ್ ಅವರ ಈ ನಿರ್ಧಾರದಿಂದ ಯುದ್ಧದ ಮೇಲೆ ಭಾರೀ ಪರಿಣಾಮವನ್ನು ಬೀರುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಅಧ್ಯಕ್ಷರು ಶಾಂತಿಯತ್ತ ಗಮನವನ್ನು ಹರಿಸಿದ್ದಾರೆ ಅಂತ ಹೇಳಿ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಮೊನ್ನೆ ಓವಲ್ ಕಚೇರಿಯಲ್ಲಿ Ukraine ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿ ಅವರೊಂದಿಗಿನ ಒಂದು ಸಂಘರ್ಷ ಆಯ್ತಲ್ವಾ ಟ್ರಂಪ್ ಹಾಗೆ ಜೆಲೆನ್ಸ್ಕಿಯ ಮಧ್ಯೆ, ಆ ನಂತರದಲ್ಲಿ ಟ್ರಂಪ್ ಅವರು ಈ ಒಂದು ಕ್ರಮವನ್ನು ಕೈಗೊಂಡಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಜೆಲೆನ್ಸ್ಕಿ ಮತ್ತು ಟ್ರಂಪ್ ನಡುವಿನ ಸಭೆ ಮಾತಿನ ಚಕಮಕಿಗೆ ಕಾರಣವಾಯಿತು. ಅಂದರೆ ಒಂದು ಮಾತಾಡ್ತಾ ಮಾತಾಡ್ತಾ ಅದು ತೀವ್ರ ಸ್ವರೂಪವನ್ನು ಪಡೆದುಕೊಳ್ತು ಅಂತ ಹೇಳಬಹುದು. ಇನ್ನು US ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಉಪಾಧ್ಯಕ್ಷ JD Vance ಇಬ್ಬರು ಕೂಡ ರಷ್ಯಾದೊಂದಿಗಿನ ರಾಜತಾಂತ್ರಿಕತೆಯ ಬಗ್ಗೆ Ukraine ಅಧ್ಯಕ್ಷರ ನಿಲುವನ್ನು ಟೀಕಿಸಿದ್ದಾರೆ. ಈ ವಾದ ಜೆಲೆನ್ಸ್ಕಿಯ ಶ್ವೇತಭವನದ ಅಂದರೆ ವೈಟ್ ಹೌಸ್ನ ಉಳಿದ ಭೇಟಿಯನ್ನು ರದ್ದುಗೊಳಿಸಿತು ಮತ್ತು Ukraine ಗೆ ಭವಿಷ್ಯದಲ್ಲಿ US ಬೆಂಬಲದ ಬಗ್ಗೆ, ಅಂದರೆ US ಬೆಂಬಲವನ್ನು ನೀಡದೇ ಇರುವ ಸಾಧ್ಯತೆಯ ಬಗ್ಗೆ ಒಂದು ಏನಂತ ಹೇಳಿದರೆ ಆ ಒಂದು ವಾಗ್ವಾದ ಕಾರಣವಾಯಿತು ಅಂತ ಹೇಳಿ ಹೇಳಬಹುದು. ಇನ್ನು ಜೆಲೆನ್ಸ್ಕಿ ಮೂರನೇ ಮಹಾಯುದ್ಧದೊಂದಿಗೆ ಜೂಜಾಡ್ತಾ ಇದ್ದಾರೆ ಅಂತ ಹೇಳಿ ಟ್ರಂಪ್ ಆರೋಪಿಸಿದ್ರು. ನಿಮ್ಮ ಬಳಿ ಈಗ ಕಾರ್ಡ್ಗಳಿಲ್ಲ, ನೀವು ಒಪ್ಪಂದ ಮಾಡಿಕೊಳ್ಳಲಿದ್ದೀರಿ ಅಥವಾ ನಾವು ಔಟ್ ಆಗಿದ್ದೇವೆ ಮತ್ತು ನಾವು ಹೋಗಿದ್ರೆ ನೀವು ಅದರ ವಿರುದ್ಧ ಹೋರಾಡ್ತೀರಿ, ಅದು ಸುಂದರವಾಗಿರ್ತದೆ ಅಂತ ನಾನು ಭಾವಿಸೋದಿಲ್ಲ ಅಂತ ಹೇಳಿಬಿಟ್ಟು ಟ್ರಂಪ್ ಹೇಳಿದರು. ಆದರೆ ಒಟ್ಟಿನಲ್ಲಿ ಇದೀಗ Ukraine ನ್ನು ಅಮೆರಿಕ ನಡುನೀರಿನಲ್ಲಿ ಕೈಬಿಟ್ಟಿದೆ ಅಂತ ಹೇಳಬಹುದು. ಆದರೆ Ukraine ನ ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿ ಮಾತ್ರ ಟ್ರಂಪ್ ಹೇಳಿದಕ್ಕೆಲ್ಲ ಹೌದು ಹೌದು ಸರಿ ಸರಿ ಅಂತ ಹೇಳದೆ ಅವರಿಗೆ ಸರಿಯಾಗಿ ಎದುರುತ್ತರವನ್ನು ಕೊಟ್ಟಿದ್ದಾರೆ. ಇದೇ ಇದೀಗ Ukraine ಗೆ ಸಮಸ್ಯೆಯಾಗಿ ಕಾಡುವಂತಹ ಒಂದು ಸಾಧ್ಯತೆ ಇದೆ.
Are you considering canceling military aid to Ukraine? And can we get a reaction to what the Kremlin just said, that your administration is bringing U.S. worldview in alignment with Moscow's?
So this is a deal that should have never happened. This is a deal that would have never happened. And it didn't happen for 4 years. It didn't happen. It was never even close to happening. If I were president, it would not have happened. And October 7th would not have happened in Israel. And inflation wouldn't have happened. And Afghanistan, disastrous the way they withdrew. Not the fact that they withdrew, but the way they withdrew would have never happened. And we would have had Bagram right now instead of China having it. It was 1 hour away from where China makes their nuclear weapons. We would have kept Bagram, with one of the biggest air bases in the world. All of these things happened, and it's a shame. But it is what it is, and now we're here. I want to see it end fast. I don't want to see this go on for years and years. Now, President Zelensky supposedly made a statement today in AP. I'm not a big fan of AP, so maybe it was an incorrect statement, but he said he thinks the war's going to go on for a long time. And he better not be right about that. That's all I'm saying.
So friends, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.